ಏನಾತು?
ಕಾತರ್ಕಿ ಮಲ್ಲಪ್ಪ ಬಂದು ಭವಿಷ್ಯ ಚೆಕ್ ಮಾಡಿ ಟೀಚರ್.
ಹೆಂಗ್ ಚೆಕ್ ಮಾಡಿದಿ?
ಹಿಂಗತ್ತ ರಕ್ಕೊಂದ್ರಿ.
ಬರ್ತ ನಿನಗ?
ಹ್ಞೂನ್ರಿ.
ತೊಂಬ ಇಲ್ಲಿ ನೋಡೋಣ.
ಕರೆ ಕರೆ ಅಲ್ರಿಯಪ್ಪ.
ಸುಸುಳ.
ಆಟ ಆಟ ಆಡುದ್ರಿ.
ಏನು? ಎಲ್ಲೈತಿ? ಅಯ್ಯೋ ಅಯ್ಯೋ, ಏನ್ ಮಾಡ್ಕೋತ ಕುಂದಿರ್ತೀಯೋ ಸಾಲ್ಯಾಗ ನೀನು?
ಟೀಚರ್ ನೋಡ್ರಿ, ಕಾತರ್ಕಿ ಮಲ್ಲಪ್ಪ ಎಷ್ಟು ವರ್ಷ ಬಾಳ್ತ ಗೊತ್ತೇನ್ರಿ? 1000 ವರ್ಷ ಬಾಳ್ತ.
ಎಲ್ಲಿತ್ತು? ಆಫೀಸ್ನಾಗ?
ಟೀಚರ್ ಹೇಳ ಮಾತ್ ಕೇಳ್ರಿ. ಕಾತರ್ಕಿ ಮಲ್ಲಪ್ಪ 1000 ವರ್ಷ ಬಾಳ್ತಾನ್ರಿ. ಅವ ಬೆಸ್ಟ್ ಫ್ರೆಂಡ್ ನಾನ್ರಿ. ಅವ ಬಿಲ್ಡಿಂಗ್ ನಾಗ ಇರ್ತಾನ್ರಿ. ಮೂರ್ ನಾ ದೊಡ್ಡ ಆದ್ಮೇಲೆ ಡ್ರೈವರ್ ಹಾಕನ್ರಿ.
ಅಯ್ಯೋ.
ನಮ್ಮ ಆಗುಲ್ಲ ಅಂದಿಲ್ಲ.
ಇದು ಭವಿಷ್ಯ ಹಾಕೋದು ಹಾಕಿಯಾ?
ಹ್ಞೂನ್ರಿ.
ಎಲ್ಲಿ ನೋಡ್ಕಲ್ಕೊಂಡು ಇದನ್ನ?
ಇದು ದುರ್ಗಪ್ಪ ಅಂದ್ರಿ, ನಮ್ಮ ಟೀಚರ್ ಮ್ಯಾಗ ಮಾಡ್ತಾನ್ರಿ ಹಿಂಗತ್ತರಿ.
ಏನು ಬೇಡ, ದೇವ್ರು ಭವಿಷ್ಯ ಮಾಡೋ ದೇವ್ರು. ನಿಮ್ಮ ಭವಿಷ್ಯ ನಿಮ್ಮ ಕೈಯಾಗೈತಿ. ಈಚೆ ಕಡೆ ಬಾಯ್ಲೆ ಹೇಳ್ತೀನಿ ನಾನು. ನಿಮ್ಮ ಭವಿಷ್ಯ ನಿಮ್ಮ ಕೈಯಾಗೈತಿ. ನಿಮ್ಮ ಭವಿಷ್ಯವನ್ನು ನೀವೇ ಬರ್ಕೋಬಹುದು. ಹೆಂಗ್ ಬರ್ಕೊಂತೀರಿ ಹೇಳ?
ಆ ವಡ ಮರ ಹೋಗಲ್ರಿ.
ನೋಳೆ, ನಿಮ್ಮ ಭವಿಷ್ಯವನ್ನು ನೀವೇ ಹೆಂಗ್ ಬರ್ಕೊಂತೀರಿ ಹೇಳ? ಇವತ್ತು ಓದ್ಲಾರ್ದ ಬರದ್ಲಾರ್ದ ಕುಂತ್ರೆ, ಓದ್ಲಾರ್ದ ಬರದ್ಲಾರ್ದ ಸಾಲ್ಯಾಗ ಮಕ್ಕೊಂಡು ಹೋಗ್ರಿ, ನೀವು ಕಸ ಹೊಡಿಯುವಂತ ಪಿಯೂನ್ ಹಾಕಿರಿ.
ನೀವು.
ರಾತ್ರಿ ಆಗಲಿ ಓದ್ರಿ ಬರೀರಿ, ದೊಡ್ಡ ಜೀಪ್ನಾಗ ಹೋಗುವಂತ ಆಫೀಸರ್ ಹಾಕಿರಿ. ನಿಮ್ಮ ಭವಿಷ್ಯ ನಿಮ್ಮ ಕೈಯಾಗೈತಿ, ಯಾರ ಕೈಯಾಗೂ ಇಲ್ಲ. ತಿಳಿತಾ?
ಹ್ಞೂನ್ರಿ.
ಮತ್ ಇದೇನಿದು ಇಲ್ಲಿ ನೌಟಂಕಿ ಏನಂತಾರೆ ಇದಗ?
ನಿಂಬೆ ಅಂತ ಕೈಯಾಗ್ರಿ.
ನಿಂಬೆಹಣ್ಣಿನ ಕೈಯಾಗ ಇಲ್ಲ, ಯಾವ ದಾರದ ಕೈಯಾಗಿಲ್ಲ, ನಿಂಬೆಹಣ್ಣಿನ ಕೈಯಾಗಿಲ್ಲ.
ಟೀಚರ್ ಒಬ್ರ ಕಡೆ ಐತ್ರಿ.
ಇಲ್ಲ, ದೇವ್ರ ಕಡೆ ಐತಿ.
ದೇವ್ರ ಕಡೆ ಐತ್ರಿ.
ದೇವ್ರ ಕಡೆ ನಿಂಬೆಹಣ್ಣು ಐತೆನ?
ಭಾಳ ಶಾಣೆದೇನ್ರಿ.
ಹಾ, ಭಾಳ ಶಾಣೆ ಅದಿ, ಹೋಗು, ಬಡ ಬಡ ನಡಿ.
ಇಲ್ಲೇ ನನಗೆ ಇಲ್ಲೇ ಬರಾಕತ್ತಲ್ಲಿ ಅದ್ರ ವಾಸನೆ.
ಅಲ್ಲ, ಇವ್ರ ಮನ್ಯಾಗ ಯೂನಿಫಾರ್ಮ್ ಕೊಡೋಲ್ರಂತ ಹೆಂಗ್ ಮಾಡೋದು ಇವ್ರಿಗೆ? ಶ್ರೀಶೈಲ ಮನ್ಯಾಗ ಬರ್ರಿ. ನೋಡ, ಬಂದು ಕೂಡ ಬಗ್ರಿ. ಇಲ್ಲಿ ನೋಡಿ, ಬಂದು ಕೂಡ ಬಗ್ರಿ. ಇದ್ರ ಕಸ ಅಲ್ಲಿ ಚೆಲ್ಬೇಕಲ್ಲ, ಯಾರು ಹೊಡೆದ್ರಿ ಇದನ್ನ? ಅಡ್ಗೆ ಹಾಕ ಹೊಡೆದ್ರ? ಅಲ್ಲ, ಉರಿ ಹಚ್ಚಿದ ಬಾ.
ಒಳಗಿನ ರೂಮ್ ಕಸ ನೋಡಿಲ್ರಿ. ಬಂದ್ ಬಂದಿನ ಕಿಳಿ ತೆಗ್ದಿನ್ರಿ, ಒಳಗಿನ ರೂಮ್ ಕಸ ನೋಡಿಲ್ರಿ.
ಪಾಳಿ ಯಾರ್ದೈತಿ ಮತ್ತ?
ಪಾಳಿ ನಮ್ದಂಕ್ರು ಇಲ್ಲಿದು ಅಲ್ಲಿದೈತ್ರಿ. ನಮ್ಮನಂತ್ರು ಒಳಗಿಂದ ಐತ್ರಿ.
ಬರ್ರಿ ನೋಡೋಣ ಬಾಯ್ಲಿ, ಯಾರದಾರ ಪಾಳಿ ನೋಡೋಣ ಬಾಯ್ಲಿ.
ಬಸ್ ಯಾರು ಅವ್ರ.
ರಾಹುಲ, ನೀ ಹಾಲು ಕುಡಿಯಂಗಿಲ್ಲ, ರಾಗಿ ಹಾಲು ಕುಡಿಯಂಗಿಲ್ಲ. ನಿಮ್ಮ ಅವ್ರಿಗೆ ಹೇಳ ಫೋನ್ ಹಚ್ಚಿ. ಸುಮ್ಮಿರು. ಯಾಕ ಈಗ ಕುಡಿ ಹೋಗದಾವ ನೋಡಲ್ಲಿ. ಈಗ ಕುಡಿದ್ರ ಹೋಗ, ನಡೀರಿ, ಅಲ್ಲ ಇಸ್ಕೋರಿ, ಪಟ್ನ ಹೋಗ್ರಿ.
ಸಲಾಮ್ ಅಲೈಕುಮ್ ಟೀಚರ್.
ಯಾಕೋ ಇಸ್ಕೋರಿ.
ಟೀಚರ್ ಸಲಾಮ್ ಅಲೈಕುಮ್. ಸಲಾಮ್ ಅಲೈಕುಮ್.
ಇದೇನಿದು ವೇಷ ನಿಂದು?
ಇದು ರೀ ಮಳಿ ಬಂದಾಗ ಹಾಕೊಂಡ್ ಹೋಗ್ರಿ.
ಬಂತನ ಮಳಿ?
ಇದೆ ಟೀಚರ್.
ಹ್ಮ್.
ಹಿಂಗ ಬೇಣದ ಹಾಕ್ತದಂಗ.
ಕುಂದ್ರ ನಡಿ. ಮತ್ ಕಸದ ಪಾಳಿ ಯಾರ್ದಿತ್ತು?
ಕಸದ ಪಾಯ ಹರ್ಷಾರ್ರಿ, ಹುಲ್ಲಾನ್ರಿ, ಇವ್ನ್ರಿ, ಬಸ್ಯಾನ್ರಿ, ಬಾಬುನ್ರಿ, ಹನ್ಯಾನ್ರಿ.
ಒಂದ್ರಿಂದ ಏ ಸುಮ್ಮಿರು.
ಯಪ್ಪ, ಬ್ಯಾರೆ ಮಾಡ್ರಿ ಈಗ.
ಸುಮ್ ಸುಮ್. 1ರಿಂದ 7 ಈ ರೂಮ್, 1ರಿಂದ 7 ಈ ರೂಮ್, 8ರಿಂದ 16 ಆಚೆ ಕಡೆ ಹೊರಗಿನ ರೂಮ್, 8ರಿಂದ 16, 16ರಿಂದ 21ರ ಮಟ ಆಚೆ ಕಡೆ ರೂಮ್.
ಆಚೆ ಕಡೆ ಅದೇನ್ರಿ.
1ರಿಂದ 7 ಯಾರು? 1ರಿಂದ 7 ಯಾರದಿರಿ? ಈಗ ಏ ಏ ಸುಮೀರ, ಏ ಬಾಯ್ಲಿ. ಈಗ ಒಟ್ಟ ಮುಂಜಾನೆ ಸುಟ್ಟು ಕೆಲಸ ಮಾಡ್ಲಾರ್ದಾರ ಕಸ ಹೊಡ್ರಿ ಇದನ್ನ. ಒಟ್ಟ ಮುಂಜಾನೆ ಸುಟ್ಟು ಮಾಡ್ಲಾರ್ದಾರ. ನಿಂದು ಮುಗೀತು.
ನಾವು ಮಾಡಿವ್ರಿ.
ಈ ರೂಮಿನ ಕಸ ಹೊಡೀರಿ. ಹೊಡೆದಿಯಾ ನೀನು? ಇವತ್ತು ಹೊಡೆದಿಯಾ? ಮತ್ ನೀನ್ ದುರ್ಗಪ್ಪ? ನೀ ಕೀಲಿ. ಇವತ್ತೊಂದು ದಿವ್ಸ ಹೊಡ್ರಿ, ಇವತ್ತು ಎಲ್ಲಾರು ಹೊಡಿರಿ ಕೂಡಿ. ನಿನಗೆ ಆರಾಮಿಲ್ಲ, ನೀ ಬೇಡ, ನೀ ಬೇಡ ನೀನು. ಏನ್ ಮಾಡಿದೆ?
ದವಾಖಾನೆ ಕರ್ಕೊಂಡು ಹೋಗೋಲ್ರಿ.
ಯಾಕ?
ಯಾಕೇನ್ರಿ?
ಆರಾಮಿಲ್ಲ ನಿನಗೆ?
ಆರಾಮಿಲ್ರಿ, ಬರ ಕಾಲ್ ಮಾಡಿ ಅಂದಿದ್ರಲ್ರಿ.
ಅದಕ್ಕ ಕಾಲ್ ಮಾಡಿದ ಹೇಳೋಣ. ಈಗ ಬಡ ಬಡ ಕಸ ಹೊಡ್ರಿ ಇವತ್ತೊಂದ್ ದಿವ್ಸ. ನಾ ಮತ್ತೆ ಹೊಳ್ಳಿ ಪಾಳಿ ಬರಸ್ತೀನಂತ. ಹಾ, ಏ ಏ ಬಾಬು, ಇರ್ಲಿ ಬಾಬು, ನೀ ಅಲ್ಲಿ ಹೋಮ್ವರ್ಕ್ ಇಡ್ಲಿ, ಲಗು ಲಗುಣ ಬರ್ತೀನಿ. ಕಸ ಹೊಡ್ರಿ ಈಗ. ಖಾಜಾ, ಕಸ ಹೊಡಿ ಬಡ ಬಡ. ಇವತ್ತೊಂದ್ ದಿವ್ಸ ಹೊಡ್ರಿ ಇವತ್ತು, ಮತ್ತೆ ಹೊಳ್ಳಿ ಹಾಕ್ತೀನಿ ಪಾಳಿ. ಹರ್ಷವರ್ಧನ, ತಗೋರಿ. ನಡೀರಿ. ಏಯ್, ಯಾಕ್ರು ನಿಮ್ಗೆ ಯಾರು ಹಚ್ಚಿದ್ವಿ ಉರಿ? ಹೇಳಿನ ನಾನು? ನಾ ಹೇಳಿನ? ಕೊಳ್ಳ ಕಪ್ಪ, ಕೊಳ್ಳ ಕಪ್ಪಾಳಿ ಗಡಿಗೆ. ಯಾರಾದ್ರೂ ಹಿಂಗೆ ಮನ್ಯಾಗ ಹಿಂಗೆ ಹೇಳ್ತೀನಿ. ಆ? ಬಸ್ಯಾ, ನೀನು ಸುಳ್ಳು ಸುಳ್ಳು ಮಾತಾಡಿದ್ರೆ ನೋಡಿ, ನಿನ್ನ ಕಾಲ ಮುರಿತೀನಿ ನಿಂದು. ಹಾ, ನಡಿ. ಕುಡಿದು ಬರೋ ಹಾಲು. ನೀ ನಡಿ, ನೀ ನೋಡ್ಕೊ. ನೀವತ್ತು ನಿಮ್ಮ ವಾರಕ್ಕೆ ಫೋನ್ ಹಚ್ತೀನಿ ತಡಿ ನಾನು. ನೀನು ಲಗುನು ಬರಂಗಿಲ್ಲ. ಚಲೋ ಇಲ್ಲ, ಚಲೋ ಇಲ್ಲ. ನಡಿ, ಹೋಗು ನಡಿ. ಊದಿನ ಕಡ್ಡಿ ಹಚ್ಚಿ ಬರ್ರಿ ಲಗುನ. ಹತ್ತಿದ್ವಾ? ಬರ್ರಿ. ಹಾಂ, ಈಗ ರಾಹುಲನ ಕುಡ್ದಿಲ್ಲ ಮೇಲೆ ಹಾಲು, ರಾಹುಲನ ಮೇಲೆ ಕುಡ್ದಿಲ್ಲ ಹಾಲು. ಗುಡ್ ಮಾರ್ನಿಂಗ್ ಬಾಬು. ಯಾಕೋ ತೆಳಗಾಗುತ್ತಿಲ್ಲ ಬರ್ತಾ ಬರ್ತಾ, ದಪ್ಪ ಆಗೋ ಸ್ವಲ್ಪ. ಆರಾಮಿಲ್ಲನ? ಏನಾಗೈತಿ? ಹಿಡಿ, ಒಂದು ನಿಮಿಷ ಹಿಡಿ. ಹೋಗೋಣ. ನಡಿ, ಬರ್ತೀನಿ ನಡಿ. ನಡಿ, ಹೋಗು ನಡಿ.
ಚಲೋ ಆಗ್ಯಾವ ಹಾಲಲ್ಲ?
ಹ್ಞೂ, ಭಾಳ ಚಲೋ ಅದ ಟೀಚರ್.
ಹೋಮ್ವರ್ಕ್ ನಡಿ, ಫೋನ್ ನಡಿ ಇಡತ್ತ.
ಹ್ಞೂ.
ಇಷ್ಟು ಹೋಮ್ವರ್ಕ್ ಇಡ ನಡಿ. ದೇವ್ರ ಪೂಜೆ ಮಾಡಕ್ಕೆ. ಚಲೋ ಆಗ್ಯಾವ.
ಏ ಸ್ವಾಮಿ, ಅಲ್ಲಿ ಊಟಕ್ಕೆ ಇಟ್ಟಿರ್ತಾರ.
ಅಲ್ಲ, ರಾಷ್ಟ್ರಗೀತೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಡಕ್ ತೊಗೊಂಬರ್ರಿ ಎಲ್ಲರೂ. ಡಕ್. ರಾಷ್ಟ್ರಗೀತೆ ಪ್ರಾಕ್ಟೀಸ್ ಮಾಡಿಸ್ತೀನಿ.
ನಂದು ಯಾವ ರೂಮ್ ಐತಿ? ಯಾವ ರೂಮ್ ಐತಿ?
ಚಲೋ ಆಗ್ಯಾವ, ಎಲ್ಲಾರ್ದು ಚಲೋ ಆಗ್ಯಾವ. ಸೂಪರ್.
ಟೀಚರ್, ನನ್ನ ಕಂಬಳಿ ಬರ್ಕೊಂಬ ಅಂತಿದ್ರಲ್ರಿ.
ಬರ್ಕೊಂಬಂದ್ಯಪ್ಪ? ಸೂಪರ್. ಚಲೋ ಆಗ್ಯಾವ ಹಾಲು ಇವತ್ತ. ಬೋರ್ಮಿಟ ಹಾಕಿ ಮಾಡ್ಯಾರ? ಬೀಳ್ತೀರ ಹಿಂದ, ಮುಂದ್ ಸರೀರಿ. ಸ್ವಲ್ಪ ಸರಿ ಇಲ್ಲಿ, ಸ್ವಲ್ಪ ಸರಿ ಇಲ್ಲಿ, ಸರಿ ಇಲ್ಲಿ. ಇವ ಏನು ಹಾಲು ಕುಡಿ ಗುಂಗ್ನ್ಯಾಗ ಅದನಲ್ಲ ಇವ. ಸ್ವಲ್ಪ ಸರಿ ಇಲ್ಲಿ. ನಿಂದೇನಾತೋ? ಕತ್ತಿ ಹೇಳತ್ತೀರಾ? ಯಾಕೋ? ಹಾಲು ಬರೋಬ್ಬರಿ ಅದಾವ? ಚಲೋ ಅದಾವ ಹಾಲು? ಸೂಪರ್. ಎಲ್ಲಾರು ಕುಡ್ದಾರ ನಿಮ್ಮ ಕ್ಲಾಸ್ನ್ಯಾಗ? ಇಲ್ಲ? ಕತಿ ಹೇಳ್ತಾನ? ಏನ್ ಬಾರ ಇಲ್ಲಿ, ಏನ್ ಕತಿ ಹೇಳ್ತಿ? ನನ್ ಕೊಟ್ಟು ಹೇಳ ಬಾ ಇಲ್ಲಿ. ಬಾ ಇಲ್ಲಿ. ಹೇಳ ಬಾ ಇಲ್ಲಿ. ನನ್ ಕೊಟ್ಟು ಹೇಳ ಬಾ ಇಲ್ಲಿ. ಕತಿ ಹೇಳ್ತಿದ್ದೀನ? ಹೇಳ ನೋಡು.
ಅದು ನಮ್ಮ ಪಾಠದ ಕತೆ
ಹೇಳ ನೋಡೋಣ, ಹೇಳ.
ನಾಲ್ಕು ಜನ ಇದ್ರಂತ.
ಹಾ.
ಅವರು ನಿನ್ನೆ ಮೂರನೇ ಸಾಲಿಗೆ ಹೋಗಿದ್ದಾರ್ರಿ.
ಅಲ್ಲೇ ಈ ಕಡೆ ಬಾ, ನೀ ಹಾಲು ಕುಡಿ ಈಗ. ಈ ಕಡೆ ಬಾ, ಸಾಲ್ಯಾಗ ನೀ ಕತಿ ಹೇಳಿ ಅಂತ. ಹಾ.
ನಮ್ಮ ಸಾಲ್ಯಾಗ ನಾ ಕುಡ್ದಿಲ್ರಿ ಯಾರು.
ನೋಡಿ, ನಿಮ್ಮ ಅವ್ವಾರ ಯೂನಿಫಾರ್ಮ್ ಕೊಡ್ಲಿಲ್ಲ ನಿನಗ? ಫೋನ್ ಹಚ್ಚಿ ಬೈಲ್ಯಾ?
ಅವ್ರು ಒಟ್ಟು ಕೊಡವಲ್ರಿ.
ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗ್ಲಾ?
ಅವ್ರು ಇವತ್ತು ತೆಗ್ದೀನ್ರಿ. ತೆಗೆದು ಯಾವ ನಾಳೆಗೆ ಹಾಕೊಂಡು ಹೋಗ್ತೀನಿ ಅಂದ್ರಿ.
ಯೂನಿಫಾರ್ಮ್ ಹಾಕೊಂಡ್ರೆ ಏನಾಕೈತಿ ನಿಮ್ಮ ಅವ್ವಾರ್ಗೆ? ಆ? ಎದಕ್ಕಂತ?
ನೋಡ್ರಿ, ನಿನ್ನಿವರಿ ಅರ್ಬಿ.
ಸ್ವಲ್ಪ ಸರಿ ಇಲ್ಲಿ, ಕೈ ತೆಗಿ ನೋಡಿ ಇಲ್ಲಿ. ನೀನ ನೋಡಿ ಸ್ವಲ್ಪ.
ಡಾಕ್ಟರ್ ಆಗ್ಯದಲ್ರಿ. ಇವನು ಡಾಕ್ಟರ್ ಹಾಕನೇನ್ರಿ ಇವನು?
ನೀನ ನೋಡು.
ಆ ಅಣ್ಣ ಇದ್ರಲ್ರಿ, ಫೋನ್ಯಾಗ ಇಡತ್ತಾರ್ರಿ, ಅವನು ಇವನ ಏನ್ರಿ?
ಅಲ್ಲ, ಅವ್ರ ಅವ್ವಾರಿಗೆ ಫೋನ್ ಹಚ್ಚಿ ಜಾಡಸ್ತೀನಿ ತಡಿ ನಾ. ಸ್ವಲ್ಪ ಇದಿಲ್ಲಲ್ಲೋ.
ಮರಿ ಅದಾವ್ರಿ. ಮಲ್ಲಪ್ಪ ನಿಮ್ ರೂಮ್ನಾಗ ಅದಾನೇನ್ರಿ? ಇನ್ನಾರು ನನ್ ಜೊತೆ ರೀ.
ಏ!
ನಮ್ ಕ್ಲಾಸ್ನಾಗ ಕುಡ್ದಿಲ್ರಿ, ರಾಹುಲ್ ಕುಡ್ದಿಲ್ರಿ, ರಮೇಶ್ ಕುಡ್ದಿಲ್ರಿ.
ಲಕ್ಷ್ಮಿ, ಅವ್ರಿಗೆ ಇನ್ನೊಂದಿಷ್ಟು ನೀರ್ ಇಡ್ರಿ, ಅವ ಬ್ಯಾರೆ ತಾಟಿಲಿ ತೊಳ್ಕೊಲ್. ನೋಡಿಲೆ? ಇನ್ನೊಂದಿಷ್ಟು ನೀರ್ ಇಡ್ರಿ, ಇನ್ನೊಂದಿಷ್ಟು. ಎರಡು ನೀರಲ್ಲಿ ತೊಳ್ಕೊರಿ. ಇಡಪ್ಪ, ಅಲ್ಲಿ ಇಡು. ಇಲ್ಲಿಕಂದ್ರ ನೋಡಿಲೆ, ಒಂದ್ ವೇಳೆ ನೀರ್ ಇಲ್ಲಿಕಂದ್ರ ನಳದಾಗ ಸ್ವಚ್ಛಾಗಿ ತೊಳ್ಕೊಂಡು ಊಟ ಮಾಡ್ರಿ. ಏನ ಹಾಲಿನ ವಾಸನೆ ಬರ್ತಿರ್ತಾವ ಅವು. ಇನ್ನೊಂದಿಷ್ಟು ನೀರ್ ಇಟ್ಬಿಡವ ಅನಿತಾ. ಅವ್ರು ಹಂಗ ಊಟ ಮಾಡ್ತಾರ, ಎರಡು ಪುಟ್ಟಾಗ ಇಟ್ಟು ಬಿಡ್ರಿ. ಸರಿ, ಸರಿ.
ಯಾಕ?
ಇದು ತಟ್ಟ ಆರಿಸಲ್ರಿ.
ತಟ್ಟೆದಾವ? ಅಯ್ಯೋ, ಮತ್ ಸಾಲಿಗೆ ಬಿಡು ನೀನ, ಮನೆಗೆ ಹೋಗ್ಬಿಡು.
ನಮ್ಮ ಮನ್ಯಾಗ ಸಾಲಿಗೆ.
ಅಯ್ಯ ಇಲ್ಲ, ಆರಾಮಿಲ್ಲಾರ್ದಾಗ ಬೇಡ, ಮನೆಗೆ ಹೋಗಿ ಮಕ್ಕೋಬೇಕು ಅದಕ್ಕ.
ಆರಾಮ ಐತ್ರಿ.
ಏ, ಬೇರೆ ಹುಡುಗರು ಹುಟ್ಟತಾವ ಅವು. ತಟ್ಟಾಗ್ಯಾವ ನಿನಗ? ಇಲ್ಲ, ಬೇರೆ ಹುಡುಗರ್ಗೆ ಹಾಕವ್ ಮತ್ತ. ನಡಿಯ, ಹೋಮ್ವರ್ಕ್ ಇಟ್ಟು ಬರ್ತೀನಿ. ಸುದ್ದಿ ಅಂತ ನಾ ಅಂತೀನಿ, ಯಾರಿಗೂ ಹೇಳ್ಬೇಡ ಹೋಗತ್ ನೀ ಅಂತಿ.
ಟೀಚರ್, ಸಿಹಿ ಸುದ್ದಿ ಅಂದ್ರೆ ಏನು?
ಎಲ್ಲರಿಗೂ ಹೇಳೋದದು ಸಿಹಿ ಸುದ್ದಿ.
ಹೇಳ್ರಿ ಅಪ್ಪ, ನಾವಿಬ್ಬರಿಗೆ ಯಾರಿಗೂ ಹೇಳೋದಿಲ್ರಿ.
ಕುಸ್ತಿ ಕುಸ್ತಿ ಕುಸ್ತಿ.
ಕುಸ್ತಿ ಕುಸ್ತಿ.
ಒಬ್ಬ ವಾಟಿಲಿ ಕುಟ್ಟು, ಒಬ್ಬ ತಾಟಿಲಿ ಕುಟ್ಟು.
ಇಬ್ಬರು ತಲೆ ಹೊಡ್ಕೊಂಬರ್ರಿ.
ಈಗ ಸಿಹಿ ಸುದ್ದಿ ಹೇಳ್ಬೇಕು ಅಂದ್ರ.
ಏನ್ ಹೇಳ್ರಿ?
ಯಾರಿಗೂ ಹೇಳ್ಬಂದಿಲ್ಲ ನೀನು.
ನಮ್ಮ ಒಬ್ರಿಗೆ ಹೇಳ್ರಿ.
ಸಿಹಿ ಸುದ್ದಿ ಯಾರಿಗೆ ಹೇಳ್ಬಿಡ್ತೀನಿ? ಹೆಂಗಿದು? ನೀವು ಹೆಂಗ್ ಬರ್ದಲ್ಲ ಕೊಳಕೆ? ಏಯ್, ಬರ್ತಿಲ್ಲ. ಕಸದ ಪಾಳಿ ಯಾರ್ದೈತಿ? ಆ ಹಿಂಗ ಹೆಂಗ್ ಬಂದ್ ನೀನು? ಹೀರೋಗತಿ ಬಂದ್ರೆ ಹೆಂಗಿದು? ನಡಿ, ಬಡ ಬಡ ನಡಿ. ಹಾಲು ಕುಡಿ ನಡ್ರಿ. ಎಲ್ಲರಿಗೂ ಕೂಡಿ ಹೇಳ್ಬೇಕು ಅದು. ಎಲ್ಲದಾರ? ಹಾಲು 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 ಕುಡ್ದಿಲ್ಲ? ಅದಾವ ಕೇಸ. ಏಯ್, ಹಾಲು ನಾ ಎಷ್ಟು ಸಲ ಹೇಳ್ಬೇಕು ನಿಮ್ಗೆ? ಹಾಲು ಕುಡ್ದ್ಯಾ? ಕಡೀಲಿ. ಹಾಲು ಕುಡಿದ್ರಿ? ಸುಳ್ಳ ಕರೆ, ಸುಳ್ಳು ಹೇಳ್ಬೇಡ.
ನಾ ದಿನ ಕುಡಿತೀನ್ರಿ.
ನಿಮ್ಮಪ್ಪ ಕುಡಿಯಪ್ಪ, ಹೋಗು, ಕುಡಿಬೇಕು ನೀನು. ಈ ಕುಡಿ. ಹಾ, ಹೋಗು ನೀನು. ಹಾಲು ಹಾ? ಕುಡಿಬೇಕು, ಹೋಗು, ಶಕ್ತಿ ಬರ್ತೈತಿ, ಹೋಗು.
ಆಪರೇಷನ್ ಕುಡಿಬಾರ್ದು.
ಯಾವ ಆಪರೇಷನ್ ಆಗೈತೋ? ಮೊದ್ಲು ಕುಡಿ ಅದಕ್ಕೆ ನೀ ಹಾರ್ಟ್ ಆಪರೇಷನ್ ಆದ್ರ ಹೋಗು.
ಅಡ್ಕೆ ನಿಂದಿದ್ರಿ.
ಏನಾಗುದಿಲ್ಲ, ಶಕ್ತಿ ಬರ್ತೈತಿ, ಹೋಗು, ಕುಡಿ, ಹೋಗು, ಹೋಗು. ಏನು ಹೇಳ್ಬೇಕಪ್ಪ ಯಪ್ಪ ನಿನ್ಗೆ? ಎಷ್ಟು ನಿನ್ನ ಹೆಸರೇನ ನೋಡಿ. ಹಾರ್ಟ್ ಆಗೈತೆ ಅಂತ ಕುಡಿಬೇಡ ಅಂತಾರ. ಹಾರ್ಟ್ ಆದ್ರೆ ಮೊದ್ಲು ಕುಡಿಬೇಕು, ಶಕ್ತಿ ಬರ್ತೈತಿ. ಕುಡಿಯಾಕ ಬರಂಗಿಲ್ಲ, ಊಟ ಏನು ಮಾಡಂಗಿಲ್ಲ.
ಮಾಡ್ತಾನ್ರಿ.
ಮತ್ತ್ ಕುಡಿ ಹೋಗು.
ಕೈ ಇಲ್ಲಿ.
ನಡಿ. ಮುಖ್ಯಮಂತ್ರಿ ಹೇಳ್ತಿಲ್ಲ, ಕುಡಿಸ್ಬೇಕು.
ಅವ್ರಲ್ಲಿ ಒಳ್ಳೆ ಅಂತಾರೆ. ಇಲ್ಲ ಬರ್ರಿ.
ಹೆಚ್ಚಿಂದ ಆತವ ಯವ್ವ ಇದು ನಮಗೆ. ವಿಚಿತ್ರ ವಿಚಿತ್ರ ಮಂದಿ ಅದಾರ. ಹಾಲು ಕುಡಿಸ್ರವ ಸ್ವಲ್ಪ ಜವಾಬ್ದಾರಿ ತಗೊಂಡು. ಹೌದಾ? ಓ ದೇವ್ರೇ, ಸರಿ. ಹಾಲು ಕುಡಿದ್ರಿ? ಹಾಲು ಕುಡಿದ್ರಿ ಎಲ್ಲಾರು? ಹಾಲು ಇಲ್ಲ, ಸುಮ್ಮಿರು, ಸುಮ್ಮಿರು. ಏಯ್.
ಇಲ್ಲ, ಅವ್ರಿಗೆ ಹಿಂಗೆ ಮಾಡೋಣ ಈಗ. ಹಾಲು ಕುಡಿತಿಲ್ಪ? ಕುಡಿ. ಹೋಗ್ ಕುಡಿತೀರ ಹಾಲು?
ವಿರಾಟ್ ಕೊಹ್ಲಿ ಹಾಲು
ಕುಡಿಬೇಕು, ಶಕ್ತಿ ಬರ್ತೈತೆ, ಹೋಗು.
ವಿರಾಟ್ ಕೊಹ್ಲಿ.
ಕೆಮ್ಮು ಬಂದೈತೆ ಅಂತ, ಕೆಮ್ಮು ಬಂದ್ರೆ ಮೊದಲು ಕುಡಿಬೇಕು, ಹೋಗು, ಶಕ್ತಿ ಬರ್ತೈತೆ, ಹೋಗು.
ವಿರಾಟ್ ಕೊಹ್ಲಿ ಹಾಲು ಕುಡಿಯೋಗು.
ಹೋಗೋ, ನೀನು ಪೆನ್ ಕೊಡಿಸ್ತೀನಿ, ಹೋಗು, ಹಾಲು ಕುಡಿದ್ರು ಹೋಗು. ಪೆನ್ ಬೇಕು ಬೇಡ? ತಾಟ ಕೊಡ್ರಿ ಯಾರು? ತಾಟ್ ಕೊಡ್ರಿ ಅಲ್ಲಿ ಅಡ್ಗೆ ರೂಮ್ನಾಗ ಹೋಗು ತಾಟ್ ನೀನು.
ವಿರಾಟ್ ಕೊಹ್ಲಿ ಅಡ್ಗೆ ರೂಮ್ನಾಗ ತಾಟ್ ಕುಡಿಯುವಾಗ ವಿರಾಟ್ ಕೊಹ್ಲಿ.
ಬೀಗ್ರವ ಅವರು, ಬೀಗ್ರವ್ರು, ಬೀಗರಿಗೆ ಊಟ ಮಾಡ್ರಿ ಬೀಗ್ರ ಅಂತ ಹಂಗ ಬೀಗ್ರ ಆಗ್ಬಿಟ್ರ ಅವರು. ನೀನವ, ನೀನಪ್ಪ?
ಕುಡ್ದೇನ್ ಕುಡ್ದೇನ್ ಅಂತಾರೆ.
ಈಗ ನೀವೆಲ್ಲಾರು ಹಾಲು ಕುಡ್ರಿ. ನಿಮ್ಗೆ ಈ ತಿಂಗಳ ನಾನು ದಿನ ಹಾಲು ಕುಡಿದ್ರೆ ಒಂದೊಂದು ಪೆನ್ ಕೊಡಿಸ್ತೀನಿ ನೋಡಿ. ಕುಡಿತೀರಾ? ವೆರಿ ಗುಡ್, ಹೋಗಿ ಕುಡಿ ಹೋಗ.
ವಿರಾಟ್ ಕೊಹ್ಲಿ ಒಂದ್ ಪೆನ್.
ಒಂದು ತಿಂಗಳ ಫುಲ್, ಒಂದು ತಿಂಗಳ 30 ದಿವ್ಸ ಕುಡಿಬೇಕು ಒಂದು ಪೆನ್. ನಡಿ, ಕುಡಿ ನಡಿ. ಅದ ಒಂದು ತಿಂಗಳಂದ್ರೆ ನೆನಪು ಹಾರ್ಬಿಡ್ತಾರ ಅವ್ರು ಬರ್ಬರ. ಹೆಂಗೆ ಮಾಡೋದು? ನೆನಪು ಮಾಡ್ಕೊಂಬಂದು 10 ಮಂದಿಗೆ ಹೇಳ್ತೀನಿ. ಟಿಕ್ ನೋಡಿಲ್ಲ, ನೀವು ಬೇಡದಾರಿದ್ರಿ. 10 ಮಂದಿಗೆ ಹೇಳ್ತೀನಿ, ಒಂಬತ್ತು ಮಂದಿ ನೆನಪು ಹಾರ್ತಾರೆ ಪೆನ್ನಿಂದ, ಒಬ್ಬರ ಬರ್ತಾರೆ, ಒಬ್ರು ಕೊಡಿಸ್ಬಿಡುದು. ಹೆಂಗೈತೆ ಐಡಿಯಾ? ಹಾಲು ಕುಡ್ದಿರ್ತಾರ ಅವ್ರು. ಮತ್ತೆ ಇನ್ನೊಬ್ಬ ಮತ್ತೆ ಯಾರು ನೆನಪಾದ್ರೆ ಮತ್ತೆ ಬರ್ತಾರೆ, ಅವ್ಗೊಂದು ಕೊಡ್ಸೋದು. 5 ರೂಪಾಯಿ ಪೆನ್ ಏನಾಕೈತಿ? ಹೆಂಗೈತೆ ಐಡಿಯಾ? ನಡಿ ನಡಿ ನಡಿ.
ವಿರಾಟ್ ಕೊಹ್ಲಿ ಹಾಲು ಕುಡಿಯಾಕ ಕುಡಿತಾನೆ.
ನಡಿ, ಕುಡಿಸ್ ನಡ್ರಿ. 30 ದಿವ್ಸ ಹಾಲು ಕುಡ್ರಿ, ಒಂದು ಪೆನ್. ನಡಿ, ಇವ್ರದ್ದು ಏನೇನಾಗೈತೆ ನೋಡು ತಡಿ. ನಿಮಗೆಲ್ಲ ಒಂದನೇ ತಾರೀಕು ಅಷ್ಟ, ನೀವು ದೊಡ್ಡರದಿರಿ ನೀವು. ನೀವಪ್ಪ ಹಾಲ ಹಾಲ ಮತ್ತೆ ಸಣ್ಣವ್ರಿಗೆ ಕುಡಿಸ್ಬೇಕಪ್ಪ. ಅವು ಒಂದನೇತವ್ರು ನನ್ನ ನೆಗಡಿಗೆ ಅಲ್ಲ, ಅವ್ರು ಒಂದನೇ ತರ ಹೆಂಗನ್ನತ್ತಾರ ಗೊತ್ತನ? ನಂದು ಆಪರೇಷನ್ ಆಗೈತೆ ಅಂತ ಒಬ್ಬ ಅಂತಾನ, ನನ್ಗೆ ಕೆಮ್ಮು ಬಂದೈತಿ ಅಂತ ಒಬ್ಬ ಅಂತಾನ. ಕೆಮ್ಮು ಬಂದ್ರೆ ಮೊದ್ಲು ಕುಡಿಬೇಕಂತ ಅಂತೀನಿ. ಅದಕ್ಕೆ ನಾ ಈಗ ಒಂದು ಐಡಿಯಾ ಮಾಡೀನಿ ಅವ್ರಿಗೆ, ಒಂದು ಪೆನ್ ಕೊಡಿಸ್ತೀನಪ್ಪ ಅಂತ ಹೇಳಿ. ಪೆನ್ನಿನ ಆಸೆ ಕುಡಿತಾರ ಅವರು, ಹೌದಿಲ್ಲ? ಕುಡ್ದು ನೆನಪಾರ್ಬಿಡ್ತಾರೆ ಇಕ್ಕಟ್ಟ. ಅದ್ರಾಗ ಯಾರೋ ಒಬ್ಬ ಪೆನ್ ಕೊಡಿಸ್ರಿ ಅಂತ ಬಂದ್ರೆ ಒಬ್ರು ಕೊಡಿಸಿದ್ರ ಆತು, ಹೌದಿಲ್ಲ? ಎಲ್ಲರಿಗಂತೂ ಬರೋದಿಲ್ಲ ಅವರು, ನೆನಪಾರ್ಬಿಡ್ತಾರ. ಹೆಂಗೈತೆ ಐಡಿಯಾ? ನಡಿ, ಕುಡಿಸ್ ನಡ್ರಿ. ಕುಡಿಸ್ಬೇಕು ನೀವು ದೊಡ್ಡರಾಗಿ. ಮುಂದೆ ನಿಂದ್ರಿಸಿ ಕುಡಿಸ್ರಿ ಒಂದು ಸ್ವಲ್ಪ ದಿವಸ. ಹಿಂಗೆ ಹೇಳ್ಬೇಕು ಅವ್ರಿಗೆ, ಶಕ್ತಿ ಬರ್ತೈತೆಪ್ಪ, ಹಂಗೆ ಮಾಡ್ತೈತೆಪ್ಪ ಅಂತ ಏನ್ರ ಕತಿ ಹೇಳ್ರಿ ಅವ್ರಿಗೆ. ಶಕ್ತಿ ಬರೋ ಸುಳ್ಳನ? ಶಕ್ತಿ ಬರೋ ಸುಳ್ಳನ? ಅದು ಇನ್ನೊಟ್ಟು ಕೈಲಿ ಹಾಕಿ ಹೇಳ್ರಿ, ಶಕ್ತಿಮಾನ್ ಹಾಕಿರಿ, ಇದು ಹಾಕಿರಿ ನೀವು, ಏನದು ಕುಸ್ತಿ ಪೈಲ್ವಾನ್ ಹಾಕಿರಿ ಅಂತ ಒಂದಿಷ್ಟು ಏನ್ರ ನಡಿ ಕುಡಿಸ್ಬೇಕು ನೋಡಿ. ಏ ಏಳನೇ ತರ ಬರ್ರಿ, ಏ ಏಳನೇ ತರ ಬರ್ರಿ. ನೀವು ಮೂರು ಮಂದಿ ಇರಲ್ಲ, ಬರ್ರಿ. ನಿಮ್ಗೆ ಈಗ ಸುಮಿರ್, ನಿಮ್ಮ ಮೂರು ಮಂದಿಗೆ ಒಂದು ಜವಾಬ್ದಾರಿ ಕೊಡ್ತೀನಿ ನಾ ಈಗ. ಏ ಬರ್ಲ ಇಲ್ಲಿ, ಏ ಬೈಲೆ. ನಿಮ್ಗೆ ಅವ್ರಿಗೆಲ್ಲರಿಗೂ ಒಂದೊಂದು ಪೆನ್ ಕೊಡಿಸೋ ಬದ್ಲಿ ಬೈಲೆ, ನನ್ನೂ ಹೋಗೋಲ್ಲಕ್ಕ. ನೀವು ಇಷ್ಟೂರು ನಾಲ್ಕು ಮಂದಿ ಇಷ್ಟು ಕ್ಲಾಸ್ನರಿಗೆ ನಿಂದ್ರಿಸಿ ಹಾಲು ಕುಡಿಸಿದ್ರೆ ನಿಮ್ಗೆ ತಿಂಗಳಿಗೆ ಒಂದೊಂದು ನಾಲ್ಕು ನಾಲ್ಕು ಮಂದಿ ಒಂದು ಪೆನ್ ಕೊಡಿಸ್ಬಿಡ್ತೀವಿ. ಅವ್ರಿಗೆ ಬೇಡ. ನೀವು ಒಟ್ಟು ಏನು ಮಾಡ್ತೀರಿ ಹೇಳ್ತೀರಿ ಹೇಳ್ರಿ ಅವ್ರಿಗೆ. ಹಂಗೆ ನಿಮ್ಗೆ ಆಕಾಶದಿಂದ ಬಂಗಾರ ಬರ್ತೈತಿ, ಏನ್ರ ಒಂದು ಸುಳ್ಳು ಹೇಳ್ರಿ ಅವ್ರಿಗೆ. ಕಿವ್ಯಾಗ ಇದು ಮಾಡ್ರಿ, ಬಂಗಾರ ಗಿಂಡಿ ಹಾಕಿರಿ, ಬೆಳ್ಳಿ ಗಿಂಡಿ ಹಾಕಿರಿ, ತಲೆಯಾಗ ನೆನಪಿನ ಶಕ್ತಿ ಬರ್ತವ ಅಂತ ಒಂದಿಷ್ಟು ಏನ್ರ ಕಿವ್ಯಾಗ ಊದ್ರಿ, ಕುಡಿತಾರ. ನಡಿ ಹಂಗಾರ. ದಿನ ಅದ ಕೆಲಸ ನೋಡಿ ನಿಮ್ಗೆ. 30 ದಿವ್ಸನು ಕುಡ್ಸಿದ್ ನೋಡ್ಲೆ, ಹಾಲು ಕುಡಿಸಿದ್ ಬಂದು ನನ್ನ ಮುಂದೆ ತೋರಿಸ್ಬೇಕು, ಟೀಚರ್ ಇಷ್ಟು ಮಂದಿಗೆ ನಾ ಕುಡಿಸಿ ನೋಡ್ರಿ ಅಂತ ಹೇಳಿ ದಿನಾನು ತೋರಿಸ್ತೀರಾ? ನಡಿ ಹಂಗಾರ. ಇಷ್ಟು ಮಾಡ್ರಿ.
ಹೋದ್ರೇನವ ಎಲ್ಲಾರು? ಏ, ಹೋದ್ರ ಎಲ್ಲಾರು ಹಾಲು ಕುಡಿಯಾಕ? ವೆರಿ ಗುಡ್. ಹೋಗಿಲ್ಲ ಇವ್ರಲ್ಲವಾ, ಒಳಗಿನವರು. ಏ ಏ, ಎಳೆತಾರ ಬರ್ಲ ಇಲ್ಲಿ ನೋಡಿಲಿ, ಹೋಗಿಲ್ಲ ಅಂತ ನೋಡ್. ಮತ್ತೆ ಈಗ ಚಾಲು ಮಾಡ್ಬಿಡ್ರಿ ನೀವು. ಈಗ ನಿಮ್ ಕೆಲಸ ಚಾಲು ಆತು. ಎಲ್ಲದನ್ನ ಹೋದ್ರ? ಏಯ್, ಸುಮ್ಮಿರು. ಹಾಲು ಹಾಲು ಕುಡಿರು. ಎದ್ ನಿಂದ್ರಿಲ್ಲ. ಏನಾಗೈತಿ ಇನ್ನೊಮ್ಮೆ ಹೇಳು. ಜ್ವರ ಬಂದವ? ಜ್ವರ ಬಂದಾಗ ಮೊದ್ಲು ಹಾಲು ಕುಡಿಬೇಕು, ಶಕ್ತಿ ಬರುತ್ತೆ. ಹೋಗು.
ಶಕ್ತಿ ಬರುತ್ತಾ ನಮ್ ಕಡೆ ತಾಟ್.
ತಾಟ್ ಕೊಡ್ರಿ ಯಾರು ಅವ್ರು.
ಏ, ಗಿಲಾಸ್ ಇದ್ದಂಗ.
ನೀನಪ್ಪ ಹಾಲು? ಅಯ್ಯೋ ದೇವ್ರಿ, ಹೇಳ, ಕುಡಿ ಹೋಗು, ಎದ್ದೇಳ, ಶಕ್ತಿ ಬರ. ಇಬ್ರು ಕುಡಿದು ತಾಟ್ ಕೊಡು, ತೊಳ್ಕೊಂಬರ್ರಿ. ಮೊದಲ ನೀ ಕೆಲಸ ಮಾಡು, ನೀ ಕುಡಿ, ಕೊಡವು ತಾಟ್ ಕೊಡು. ಅಡಿಗೆ ರೂಮ್ನಾಗ ಇಸ್ಕೋ ನೀ ತಾಟ, ನೀ ಅಡಿಗೆ ರೂಮ್ನಾಗ ಇಸ್ಕೋ. ನೀನಪ್ಪ ಇವತ್ತು ಕುಡಿ ಹೋಗು, ಹೇಳು, ಶಕ್ತಿ ಬರ್ತೈತಿ, ಹೋಗು ಎದ್ದೇಳು. ನೋಡ್ಲೆ ಎಷ್ಟು ಶಕ್ತಿ ಬರ್ತೈತೆ ಅಂದ್ರೆ ನೋಡ್ಲೆ.
ಶಕ್ತಿ ಬೆಳಿತೈತ್ರಿ.
ಹಾ, ಶಕ್ತಿಮಾನ ನೀವು ಶಕ್ತಿಮಾನ. ನೋಡಿ ಅವ್ರಿಗೆ ನೋಡ್ಲಿ, ಹಾಲು ಕುಡಿಸು ಮುಂದೆ ಒಟ್ಟು ಏನ್ರ ಒಟ್ಟು ಕತಿ ಹೇಳ್ರಿ. ಆಕಾಶದಾಗಿಂದ ಶಕ್ತಿಮಾನ್ ಬಂದಂಗೆ ಅಕ್ಕಿರಿ, ಕ್ರಿಶ್ ಬಂದಂಗೆ ಅಕ್ಕಿರಿ ಅಂತ ಏನ್ರ ಒಂದಿಷ್ಟು ಗೊಳ್ಳು ಹೋಗಿರಿ ಅವ್ರಿಗೆ. ಕುಡಿಸುದು ಒಟ್ಟ.
ಕುಡ್ಯಾಕ ಹೋಗ್ಯಾರ್ರಿ ಒಂದಿಷ್ಟು ಮಂದಿ.
ಅಲ್ಲ, ಬಂದ್ ಕೂಡ ಒಟ್ಟು ಮಾಡಿ ನೀವು. ಇದೊಂದು ಕೆಲಸ ನೋಡಿ ನಿಮ್ಗೆ. ಹಾ. ಯಾಕಂದ್ರೆ ನನಗೆ ದಿನಾನು ಎಲ್ಲಾ ಕ್ಲಾಸ್ ಅಡ್ಡಾಡಕ್ ಬರುದಿಲ್ಲ. ಸುಮ್ಮನೆ ನಾನು ಇವತ್ತ ನಾ ಮೊನ್ನೆ ಒಂದ್ಸರಿ ಹೇಳೋಗಿನಂತ ಮಾಡ್ಯಾರಂತ ಮಾಡಿ ನಾನು.
ನಾ 20
Very good, very good, very good.
ನಾನು ಕುಡ್ದಿರ್ತೀನ್ರಿ.
ಹೇಳಿ. ಏ, ಉಪಯೋಗ ಇಲ್ಲ. ನೀವು ಮಾಡ್ತೀರಾ?
ಟೀಚರ್, ನಾ ದಿವಸ ಕುಡಿತೀನ್ರಿ.
ವೆರಿ ಗುಡ್, ಜಾಣ ಮಗು. ನೋಡವ ಹೆಂಗ್ ಕುಡಿತಾ ನೋಡವ ನಮ್ಮ ಸಿದ್ಧಾರ್ಥ. ನಮ್ಮ ಮಕ್ಕಳು ಹೆಂಗ್ ಮಾಡುದು ನೋಡಪ್ಪ. ಇನ್ನೇತವ್ರು ನೀವು ಏನು ಉಪಯೋಗ ಇಲ್ಲಪ್ಪ ನೀವು. ಮೊದ್ಲು ಅವರು ಅಲ್ಲ, ಅವರು ಮೊದ್ಲು ಮಾಡ್ತಿದ್ರು, ಈಗ ಕುಡಿತಾರ ಅವ್ರು ಎಲ್ಲಾರು ನಮ್ಮ ಮಕ್ಳು. ಅವ್ರಿಗೆ ದಂಡ ಹಾಕ್ಬಿಟ್ಟಿನಿ ನಾನು.
ಹೆಸರು ಬರಕ್ಕೆ ಹಾಕಿದ್ರಿ.
ಅಲ್ಲ, ಬರವಲ್ಲಲ್ಲ, ಬರ್ಬೇಕು, ಮುಂದೆ ಬರ್ಬೇಕು ಮಕ್ಕಳು. ಒಲ್ಲೆ ಅಂದರ್ಗಿಲ್ಲ, ಒಲ್ಲೆ ಅಂದರ್ಗಿಲ್ಲ. ಅಮ್ಮ. ನೀವ ಅವ್ರಿಗೆ ಏನ್ರ ಕಾಗಿ ಕತಿ ಗುಬ್ಬಿ ಕತಿ ಹೇಳಿ ಕುಡಿಸ್ರವ. ಅಲ್ಲ, ಕುಡಿ ಮಟ ಹುಲಿ ಕತಿನೂ ಹೇಳ್ರಿ ಸ್ವಲ್ಪ. ಹ್ಞೂ, ನಡ್ರಿ ಒಳಗ. ಅವ್ರಿಗೆ ಹಿಂಗೆ ಹೇಳ್ರಿ, ದಂಡ ಹಾಕ್ತೀನಿ ಅಂತ ಹೆದರ್ಸ್ರಿ ಅವ್ರಿಗೆ. ಒಂದ್ ಸ್ವಲ್ಪ ಪಾಲಕರನ್ನ ಕರೆಸಿ ಹೇಳ್ರಿ, ಪಾಲಕರು ಅಲ್ಲ, ಅವ್ರ ಮನೆಯ ಪಾಲಕರಿಗೆ ಬಾ ಅಂತ ಹೇಳ್ರಿ. ಹಿಂಗೆ ನೋಡ್ರಿ, ನಿಮ್ಮ ಹುಡುಗರು ಹಾಲು ಕೊಡಿ. ಒಮ್ಮೆ ಪಾಲಕರು ರಿಸ್ಟ್ರಿಕ್ಷನ್ ಹಾಕ್ತಿರ್ತಾರ. ಮೊನ್ನೆ ಹೇಳ್ಯಾರ, ಮೊನ್ನೆ ಏನು ಹೇಳಿದ್ನಿ ಅಂತಂದ್ರೆ, ಒಬ್ಬ ಬಂದಿದ್ದ, ನಮ್ಮ ಅತ್ತಿ ಬ್ಯಾಡ ಅಂದಾಡ್ರಿ ಅಂತಂದ್ರೆ, ನಾವು ಇದೇ ಕ್ಲಾಸ್ನೇವ ನಾವು, ಅತ್ತಿನ ಬೇಡ ಅಂತ ಹೇಳಂತಾವ. ಅಂತವ್ರಿಗೆ ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಪಾಲಕರು ಕರೆಸಿ ಸ್ವಲ್ಪ. ಹಾಲಲ್ವಾ ಇವತ್ತೇನದು? ರಾಗಿ ಹಾಲ, ರಾಗಿ ಹಾಲ.
ಶಕ್ತಿ ಬರ್ತ್ರಿ ಅದಕ್ಕೆ.
ಶಕ್ತಿ ಫುಲ್ ಬರ್ತೈತಿ. ನಡಿ.
ಪಾಲಕರನ್ನ ಕರೆಸಿ ಹೇಳ್ರಿ, ಪಾಲಕರನ್ನ ಕರೆಸಿ ಹೇಳ್ರಿ. ಹಾ, ಹಿಂಗ್ರಿ ನಿಮ್ಮ ಹುಡುಗರು ಹಾಲು ಕುಡಿಯುವುದಿಲ್ಲ ಅಂತಾರ. ಏ, ಇಲ್ಲ ಹೇಳ್ರಿ, ಬ್ಯಾಡ ಹೇಳ್ರಿ ಅಂದ್ರೆ ಮುಗೀತು. ತಿಳಿಸಿ ಎಲ್ಲಿ ಮಾಡ್ಸಲಪ್ಪ?
ಗೌರ್ಮೆಂಟ್ ಹಾಕಿ ಮಾಡ್ಯಾರ ಹಾಲ್ರಿ.
ಹೌದಪ್ಪ. ಹ್ಞೂ, ನಮ್ಮ ಮಕ್ಕಳದೇನು ಪ್ರಾಬ್ಲಮ್ ಇಲ್ಲ ನೋಡಿ ನಮಗೆ. ನಮ್ಮ ಮಕ್ಕಳದೇನು ಪ್ರಾಬ್ಲಮ್ ಇಲ್ಲ. ಗುಡ್ ಮಾರ್ನಿಂಗ್ ನೋಡು.
ಸರಿ, ಹಾಲ್ಗಳಕ್ಕ ಬರ್ರಿ, ಆಗಳ ಅಂದಿರಲ್ರಿ. ಸರಿ, ಒಮ್ಮೆ ಇದು ಮಾಡ್ದಾಗ ಹೇಳ್ರಿ. ಸರಿ, ಹಾಲ್ ಇವತ್ತು ಮಸ್ತ್ ಬೋರ್ಮಿಟ್ ಹಾಕ್ಯಾರಂತ್ರಿ.
ಸೂಪರ್, ಬೋರ್ಮಿಟ್ ಹಾಕ್ಯಾರ.
ಸರಿ, ಯಾರು?
ಹಾಂ, ಕುಡ್ರಿ ಕುಡ್ರಿ. ಇವ ಈಗ ಬರ್ತಾನ ನೋಡಿ. ಏಯ್, ಹಾಲು ಕುಡ್ದೇನು? ಮತ್ತೆಲ್ಲ ಹಾಲು ಮುಗಿತದ, ಯಾವಾಗ ಬರ್ತೀನಿ ನೀನು? ಹೋಗಿ ಕುಡಿಯುವಾಗ. ಹ್ಞೂ, ಅವ್ನ್ಗೆ ಯಾಕೆ ಹೆದರ್ಸ್ತೀಯೋ ನೀನು? ಅಲ್ಲ, ಅಲ್ಲಿ ಹಾಕೋರಿಗೆ ಕಂಡು ಬೈತ ಇದು ಮಾಡ್ತಾನೆ ಟೀಚರ್, ಅಂಜಿಸ್ತಾನವ ನನ್ಗೆ ಹಾಕ್ಬೇಡ ಅಂತೇಳಿ. ಹಲ್ಲು ತೆಗೆದು ಹಿಂಗೆ ಹಿಂಗೆ ಮಾಡ್ತಾನ, ಅವ್ರು ಅಂಜುದ ಹಾಕೋದು ಬಿಡ್ತಾರ ಅವ್ರು. ಓ, ಹೊಲಸು ಬೈದೆ ಬಿಟ್ನಾ? ನಾನು ಇಲ್ಲೇ ನೋಡಾತೀನಿ. ಹಾ, ಹಿಂಗಂತದ ಅನ್ಸುದು ನೋಡ್ಲೆ, ಹೆಂಗ ಅನ್ಸ್ಯಾರ ಗೊತ್ತನವ? ನಾ ತೋರಿಸಿ ನೋಡಿ, ಅಂಜಿಸ್ತಾನ ನೋಡಿ.
ಬೊಗರು ಆಡು.
ಇವ ಗಣ ಬೆರಿಕೆದ ಟೀಚರ್, ಇವ ಗಣ ಬೆರಿಕೆದ. ಅಲ್ಲ, ಸುದ್ದಿ ಹಾಕೋರು ಹಿಂಗ್ ಮಾಡ್ತಾನ್ರಿ, ನನಗೆ ಹಾಕ್ಬೇಡಂತೆ ಅಲ್ಲಿ ಸ್ಟೇಜ್ ಮೇಲೆ.
ಟೀಚರ್ ಆಡು ಮುಂದೆ ಬಗರ್ ಬಡಿದ.
ಟೀಚರ್, ಗುಡ್ ಮಾರ್ನಿಂಗ್ ರೀ.
Good morning,
Teacher, good morning.
Good morning, good morning. ತೊಂಬಾರಪ್ಪ ಇಲ್ಲಿ, ಸಹಿ ಮಾಡಿ ತೊಂಬರ್ತೀನಿ, ತೊಂಬ ಇಲ್ಲಿ. ಚಾವಿ ಕೊಡ್ತೀನಿ ಇಲ್ಲಿ. ಇದು ನಿಮಿಷ ಇಲ್ಲ. ಅದನ್ನ ರಾಷ್ಟ್ರಗೀತೆ ಪ್ರಾಕ್ಟೀಸ್ ಮಾಡಿಸ್ಲ ಇವತ್ತು?
ಹಾಂ.
ಡಕ್ ತೊಂಬರ್ತೀರಾ?
ಡಾಕ್ಟರ್ ನಮ್ಮ ಕಡೆ ಚಾರ್ಜ್ ಇದೆ ನಮ್ಮ ಕಡೆ.
ಯಾರು ತೊಂಬರ್ರಿ, ಅದನ್ನ ಡೌನ್ಲೋಡ್ ಮಾಡಿಸಿ ಪ್ರಾಕ್ಟೀಸ್ ಮಾಡ್ಸೋಣಂತ. ಭಾಳ ತಪ್ಪು ಹಾಡ್ತೀರಿ, ಜಾಗೆ ಹೋಗಿ ಜಾಹೆ ಅಂತೀರಿ, ಜಾಹೆ. ಯಾರಾದ್ರೂ
ಟೀಚರ್ ತರ್ತೀರ.
ತೊಂಬರ್ರಿ, ಒಂದು ಪೀರಿಯಡ್ ಮಾಡ್ಸೋಣಂತ. ಪಾಪ ಇಲ್ಲ, ಒಂದು ಪ್ರಾಕ್ಟೀಸ್ ಆಗ. ಈಗ ಡಕ್ ತೊಂಬ, ತಗೋ ಚಾವಿ ತೊಂಬ, ಡಕ್ ತೊಂಬ, ನಿನ್ನ ಪ್ರಾಕ್ಟೀಸ್ ಮಾಡ್ಸೋಣಂತ. ಅಜ್ಜಾರ್ ವಿಡಿಯೋ ಮಾಡ್ಕೊಬರ, ಅಜ್ಜಾರ್ ತೊಂಬ. ಹಾಂ, ಹಂಗ ಸುಮ್ಮನೆ ವಿಡಿಯೋ ಮಾಡ್ಕೊಂಬ. 3 ನಿಮಿಷ. ನೋಡ್ರಿ, ಅಜ್ಜಾಗ ಏನೇನು ಮಾಡ್ತಾರ. ಸಾಕ್ ತೊಂಬ, ಸಾಕ್ ತೊಂಬ, ಸಾಕ್ ತೊಂಬ. ಅಜ್ಜಾರ್ ಬೇಡ್ಕೊಂತಾರ ಅವ್ರು. ಏನ್ ಮಾಡೋದು, ದೇವ್ರಿಗೆ ಬೇಡ್ಕೊಂತಾರ, ಚಲೋ ಆಗಲಪ್ಪ ದೇವ್ರ ಅಂತ ಹೇಳೋದಿಲ್ಲ. ಬೇಡ ಬೇಡ, ಕಸ ಹೊಡೀರಿ ನೀವು, ಬರ್ತೀನಿ. ವಲೈಕುಮ್ ಸಲಾಮ್.
ಚಾವಿ ತಂದೋಲೆ.
ಹ್ಞೂ, ಆತ.
ಆರಂಭ. ಜನಗಣ ಮನಗಧಿನಾಯಕ ಜಯ ಭಾರತ ಪಂಜಾಬ ಸಿಂಧು ಗುಜರಾಟ ಮರಾಠ ಸಾವಿರ ಉಚ್ಚಲ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ तब शुभ नाये जाए, तब शुभ आशीष माए, जाए तब जय गाथा। जन गण मंगल नायक जय हे भारत भाग्य विधाता। जय हे, जय हे, जय हे, जय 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 हे। बोलो भारत माता की।
ರಾಷ್ಟ್ರಗೀತೆ ಭಾಳ ತಪ್ಪು ತಪ್ಪು ಹಾಡ್ತಾರೆ ಟೀಚರ್ ಇವರು.
ಮಾತಾ ಕಿ. ವಂದೇ.
ಹಾ?
ವಂದೇ.
ಇವ್ರಿಗೆ ಒಂದು ಇದನ್ನ ಹಾಕಿ, ಇದು ರೀ, ಒಂದು ರೆಕಾರ್ಡ್ ಹಾಕಿಸಿ ಇದು ಮಾಡಿಸ್ಬೇಕು ಟೀಚರ್.
ಪಂಚಾಂಗ ಪಠಣ.
ಐತೇನದು ರಾಷ್ಟ್ರಗೀತೆದ್ದು? ಇದು ಹಾಕಿ ಸೌಂಡ್ ಬಾಕ್ಸ್ನಾಗ.
ಪ್ರವೀಣ್ ಮಜ್ಗಿ.
ಪ್ರಾಕ್ಟೀಸ್ ಮಾಡ್ಸುನಾ? ಮಾಡಿಸ್ಬೇಕು ಅದನ್ನ. ಭಾಳ ತುಂಬ ತಪ್ಪು ಹಾಡ್ತಾರೆ ಇವರು. ಅದ ತಪ್ಪು ತಪ್ಪು ಹಾಡ್ತಾರ.
ಅಭಿಷೇಕ.
ಒಬ್ಬರು ಪೇಪರ್ ಹಿಡಿಯಬೇಕು, ಒಬ್ರು ಓದ್ಬೇಕು. ಅಲ್ಲಿ ನೋಡಲ್ಲಿ. ಯಾಕ್ರಿ ಟೀಚರ್? ಒಬ್ಬರು ಪೇಪರ್ ಹಿಡಿಬೇಕು, ಓದುದು. ಅಲ್ಲಿ ನೋಡಿ. ಈ ನಮೂನಿ ಯಾಕಾಗಲ್ಲ ಮಾಡಿ ಕಾಲ. ಕಾರ್ ಗಾಡಿ ಸಿಗುತ್ತೆ ನೋಡಲ್ಲಿ.
ಜನಜೀವನ.
ಇವತ್ತು ಇದೇ ನೀ ಬಿನ್ ಡ್ರೆಸ್ ಅಲ್ಲಿ ಇವತ್ತು. ಬಾಬು, ಏನು ನಿಂದು ಆಕಾರ? ಊಟ ಮಾಡು.
ಬೆಂಗಳೂರಿಗೆ ಇನ್ನೆಷ್ಟು ನೀರು?
ಶಿರೂರಿಗೆ ಬಿಡ್ರಿ.
ಕೃಷ್ಣೆ ಜಲಕ್ಕೆ ಸಿಎಂ ಬಾಗಿನ ಬಲ.
ಬಾಗಿನ ಐತೆ, ಬಾಗಿನ ಐತಿ ನೋಡೋದು. ಬಾಗಿನ ಇರ್ಬೋದು ನೋಡು. ಗೀದ್ ಮುಂದೆ ದೀರ್ಘ ಐತಿಲ್ಲ.
ಜಗ್ಗುವ ಸ್ಪರ್ಧೆ.
ಯಾವ ದೇವನ್ ತರ್ತೀರಿ? ದೇಹ ಹೋಗಿ ದೇವ ದೇವ ಅನ್ಕೊಂತ. ನಂದ ಲೇಟ್ ಆಯ್ತು.
ತಗೋರಿ. ಯಾವ್ರಿ ತಮ್ಮದು? ಹೌದೇನ್ರಿ? ಇಲ್ಲೇ ಶಿರೂರಿಗೆ ತಂದ್ರಿ ನೀವ್ನ? ಎಲ್ಲಿ ಒಳಗೆ ಹೊಂಟ್ರಿ ಊರಾಗ? ಅಲ್ಲ, ಒಳಗಿನ ಊರಾಗ ಹೊಂಟ್ರಿ ಏನ್ ಇಲ್ಲೇ ಅಂಬೇಡ್ಕರ್ ಕಾಲನಿ ಕಡೆ ಹೊಂಟ್ರಿ? ಹಾಂ, ಈ ಕಡೆ ಹೊಂಟ್ ಇಲ್ಲೇ ಐತೆನಾ? ಹಾಂ.